ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳು. ಮುದಗಲ್ ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆ ನಮ್ಮ ಶಾಸಕರಿಗೆ ಸುಳ್ಳು ಆರೋಪಗಳು ಮಾಡ್ತಕ್ಕಂಥದ್ದು ತಪ್ಪು. ಅವರು ಎರಡು ವರ್ಷಗಳಿಂದ ಸಾಕಷ್ಟು ಸರ್ಕಾರ ಮಟ್ಟದಲ್ಲಿ ಮುದಗಲ್ ಕುಡಿಯುವ ನೀರಿನ ಸಲುವಾಗಿ ಪ್ರಯತ್ನದಲ್ಲಿ ಮತ್ತು ಸಾಕಷ್ಟು ಕೆಲಸದಲ್ಲಿ ಆಗಿ ಎಲ್ಲ ಮುದಗಲ್ ನೀರಿನ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಮಾಡಕತ್ತಾರೆ. ಇದು ನಮ್ಮ ಸ್ಥಳೀಯ ಮಟ್ಟದ ಆಡಳಿತ ಮಂಡಳಿ, ಪುರಸಭೆ ಆಗಲಿ, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರಾಗಲಿ, ಯಾರು ಶಾಸಕರಿಗೆ ಒಂದು ಕುಡಿಯ ನೀರಿನ ಬಗ್ಗೆ ಒಂದು ಮಾಹಿತಿ ಆಗಲಿ, ಒಂದು ಮನವಿ ಆಗಲಿ ಯಾವುದೂ ಇದುವರೆಗೆ ಕೇಳಿಲ್ಲ. ಆದ್ರೆ ಅವರು ತಮ್ಮ ಹೇಳಿಕೆಯಲ್ಲಿ ಈಗಾಗಲೇ ಎಲ್ಲ ಸಹ ಅಧಿವೇಶನದಲ್ಲಾಗಲಿ ಎಲ್ಲ ಕಡೆ ಹೇಳಕತ್ತಾರೆ. ಅದ್ರ ಪ್ರಯತ್ನದಲ್ಲಿ ಎಲ್ಲ ಸುಳ್ಳು ಆರೋಪ ಮಾಡೋದು ತಪ್ಪು ಅಂತ ನಮ್ಮ ಅನಿಸಿಕೆ. ಮುಂದೆ ವಿಸ್ತಾರವಾಗಿ ಗುಂಡಪ್ಪನವರು ಎಲ್ಲ ಮಾಹಿತಿಯನ್ನು ಸಾಗಿಸ್ತಾರೆ.
ಮೊದಲನೇದಾಗಿ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ಸುಮಾರು ಏಳರಿಂದ ಎಂಟು ವರ್ಷ ಮುದಗಲ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ನಾವು ಒಪ್ಕೋತೀವಿ. ಯಾಕಂದ್ರೆ ನಾವು ಮೆಂಬರ್ ಆದಮೇಲೆ ಅನೇಕ ಬಾರಿ ಪುರಸಭೆಯಲ್ಲಿ ಮೀಟಿಂಗ್ ಮಾಡಿದ್ವಿ, ನೀರಿನ ಸಂಬಂಧ ಮೀಟಿಂಗ್ ಮಾಡಿದ್ವಿ. ಏಳು ಎಂಟು ವರ್ಷಗಳ ಹಿಂದೆ ಈ ಎರಡ್ ಸಾವಿರದ ಹದಿನೆಂಟರ ಲಕ್ಷದಿಂದ ಈ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನೀರಿನ ಅಭಾವ ಜಾಸ್ತಿ ಆಗಿದೆ. ನಮ್ಮ ಕ್ಷೇತ್ರದ ಶಾಸಕರು ಪ್ರಾಮಾಣಿಕವಾಗಿ ನೀರಿನ ಒಂದು ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಹುಡುಕ್ಬೇಕು ಅಂತೇಳಿ ಈಗಾಗಲೇ ಸರ್ಕಾರದಲ್ಲಿ ಈಗ ಅಧಿವೇಶನದಲ್ಲಿ ಸುಮಾರು ಎರಡು ಬಾರಿ ಅಧಿವೇಶನ ಆಗಿದ್ದಾವೆ. ಬೆಂಗಳೂರಲ್ಲಿ ಅಧಿವೇಶನ ಆಗಿದೆ, ಬೆಳಗಾವಿಯಲ್ಲಿ ಅಧಿವೇಶನ ಆಗಿದೆ. ನಮ್ಮ ಶಾಸಕರು ಸುಮಾರು ಅರ್ಧ ಗಂಟೆ ಕುಡಿಯೋ ನೀರಿನ ಸಮಸ್ಯೆಗಾಗಿ ಅರ್ಧ ಗಂಟೆ ತಮ್ಮ ಸಮಯನ ನಿಗದಿ ಪಡ್ಕೊಂಡು ಅಲ್ಲಿ ಮಾತಾಡಿದ್ದಾರೆ. ತಾವು ಸಹ ಪತ್ರಿಕಾ ಮಂಚದಲ್ಲಿ ನೀವೆಲ್ಲ ನೋಡಿದ್ದೀರ, ನೀವು ಹಾಕಿದ್ದೀರ ಅದನ್ನ.
ಸಮಂಜಸವಾಗಿ ಕೇಳ್ಬೇಕು. ಇವರು ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ.
ವೆಂಕಟೇಶ್, ಶಾಸಕರ ಪ್ರಯತ್ನ ಮಾಡಿಲ್ಲ ಅಂತ ನಾವ್ ಯಾರು ಇಲ್ಲಿ ಹೇಳಂಗಿಲ್ಲ.
ಅಲ್ಲದು ಅವ್ರದ್ದು ಉತ್ತರ ಈಗ.
ಆದ್ರೆ ನಾವ್ ಹೇಳೋದಿಲ್ಲ, ಶಾಸಕರು ಪ್ರಯತ್ನ ಮಾಡ್ತಿರ್ಬೋದು, ಜನಸಾಮಾನ್ಯರ ಮ್ಯಾಗ ಎಷ್ಟು ತೊಂದರೆ ಆಗೈತಲ್ಲ, ಇದು ಜನರ ಮಾತಿದೆ.
ಹ್ಮ್ ಅಲ್ಲಲ್ಲ ಸರ್, ಈಗ ನಾನು ಈಗ ಆ ಆ ಹೋರಾಟದಾಗ ನಾನು ಒಬ್ಬ ಕೂಡ ಭಾಗಿನ ಅಂದ್ರ ಆ ನಾನು ಈ ಊರವಲ್ಲ ಹಂಗಂದ್ರ ಅವ್ರಿಗೆ ಅಷ್ಟ ಹಸು ಐತೆ, ಈ ಹೋರಾಟ ಮಾಡಿದ್ರೆ ಅಷ್ಟ ಹಸು ಐತೆ ನನ್ಗೆ ಹಸು
ಯಾವಾಗ ನಮಗ್ ಪರಿಹಾರ ಸಿಗುತ್ತಾ ಅನ್ನೋದು. ಅಲ್ಲ, ಎಲ್ಲ ಎಲ್ಲರಿಗೂ ಬೇಕಿಲ್ಲ, ನಾವು ಅವ್ರು ಇವ್ರು ಅಂತ ಏನ್ ಇರೋದಿಲ್ಲ.
ಅಂದ್ರೆ ಈಗ ಆ ನಿನ್ನೆ ಮಾಡಿದ ಹೋರಾಟಕ್ಕ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ರಿ. ಗುಂಡಪ್ಪವ್ರು ಹೇಳಿದಂಗ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾವೇನಂತಂದ್ರಪ್ಪ ಅಂದ್ರೆ ನಮ್ಮ ಶಾಸಕರ ಬಗ್ಗೆ ತಪ್ಪ ಒಂದು ಆ ದುರುದ್ದೇಶದಿಂದ ಅವ್ರ ಮೇಲೆ ಅವ್ರು ತೇಜೋದಯ ಮಾಡ್ಬೇಕನ್ನೋದಕ್ಕೋಸ್ಕರನೇ ಆ ಒಂದು ಇದನ್ನ ವ್ಯವಸ್ಥಿತವಾಗಿ ಅದೊಂದು ಇದನ್ನ ಮಾಡಿ ಕೇಸಿ ನಮ್ಮ ಶಾಸಕರ ಮೇಲೆ ಒಂದು ತೇಜೋದಯ ಮಾಡೋಕ್ಕೋಸ್ಕರನೇ ಅದನ್ನ ನಿನ್ನೆ ಒಂದು ಸ್ಟ್ರೈಕ್ ಮಾಡ್ಕೊಂಡು ಅಷ್ಟೇ ಹೊರತು ಬೇರೆ ಯಾವ ಉದ್ದೇಶ ಇಲ್ಲ. ನಮ್ಮ ಶಾಸಕರು ಅವ್ರು ತಮ್ಮದ ಅವ್ರ ಸರ್ಕಾರ ಇಲ್ಲದೇ ಇದ್ರು ಕೂಡ ತಮ್ಮ ಕೈಲಾದಷ್ಟು ಆ ಸರ್ಕಾರ ಮಟ್ಟದಲ್ಲಿ ಏನ್ ಬೇಕಾಗ್ತದೆ, ನಮ್ಮ ನಮಗೆ ನಮ್ಮ ತಾಲೂಕಿಗೆ ಏನ್ ಬೇಕಾ, ಯಾವ ಯೋಜನೆಗಳು ಬೇಕೋ ಅವ್ರು ತರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೂ ಮಾಡ್ತಾರೆ, ಇನ್ನೂ ಆಗ್ಯಾವ.
ಎರಡು ವರ್ಷ ಎರಡು ವರ್ಷ ಆಯ್ತು, ಎರಡು ವರ್ಷ.
ಇಲ್ಲ, ಆಮೇಲೆ
ಏನ್ ಮಾಡಿದ್ರಿ ಅಂತ ಕೇಳಿದ್ರು ಅವರು. ಅದಕ್ಕೆ ಎರಡು ವರ್ಷದಿಂದ ಏನ್ ಮಾಡಿದಾರ ಅಂತ ಕೇಳಿದಾರೆ.
ಆಮೇಲೆ ಸರ ಈ ಈ ಒಂದು ಈಗ ನಮ್ಮ ಶಾಸಕರು ನಮ್ಮ ತಾಲೂಕಿನ ಬಗ್ಗೆ ಕಾಳಜಿ ಇದ್ದಕ್ಕೋಸ್ಕರನ ಇವನ್ನ ಮುದ ನಮ್ಮ ಮುದಗಲ್ ಕೋಟೆ ಬಗ್ಗೆ ಅಸೆಂಬ್ಲಿ ಒಳಗೆ ಮಾತಾಡಿದ್ರು, ನಮ್ಮ ಮುದಗಲ್ ನೀರಿನ ಬಗ್ಗೆ ಅಸೆಂಬ್ಲಿ ಒಳಗೆ ಮಾತಾಡಿದ್ರು.
ನೀರಿನ ಬಗ್ಗೆ
ನೀರಿನ ಮುಂಚೆ ಹಿಂದಿರ್ತಕ್ಕಂಥ ಶಾಸಕರಾಗ್ಲಿ ಇವರುಗಳ ಕೃಷಿ ಕಾನ್ಸ್ಟಿಟ್ಯೂಷನ್ ಇದ್ದಂತ ಯಾರು ಮುದಗಲ್ ಬಗ್ಗೆ ಮಾತಾಡ್ತಾರ? ಯಾವ ಶಾಸಕರು ಮಾತಾಡ್ತಾರೆ ಸರ್? ನಮ್ಗೆ ಗೊತ್ತಿದ್ದ ಮಾಧ್ಯಮದಲ್ಲಿ ಹಿಂದಲಿಂದ ತಗೊಂಬರ್ರಿ. ನಮ್ಮ ಮುದಗಲ್ ಇವತ್ತಿನವರೆಗೆ ಆಗಲಿ ಅಸೆಂಬ್ಲಿ ಒಳಗೆ ಯಾವ ಪ್ರಸ್ತಾವನೆ ಆಗಿಲ್ಲ, ಮಾಡಕ್ ಬಿಟ್ಟು ಬೇರೆ
ಅವ್ರು ಎಲ್ಲ
ನಮ್ಮ
ಯಾರು ಪ್ರಸ್ತಾವನೆ ಮಾಡಿಲ್ಲ.
ಪ್ರಣಾಳಿಕೆ ಎಲ್ಲಾ ವಿಷಯಗಳು ಸದನದಾಗ ಮಾತಾಡಿದ್ರು.
ಸರ ಬಹಳ.
ರಕ್ಷಣಾ ವೇದಿಕೆಯಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿ ಇರಲಿ, ಅದಕ್ಕೆ ನಮ್ಮ ಪಕ್ಷದಿಂದ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತೀವಿ. ಯಾಕಂದ್ರೆ ಇದು ಆ ಶಾಸಕರಿಗೆ ಶಾಸಕರು ಕೂಡ ಬರ್ತಾರೆ. ಯಾಕಂತಂದ್ರೆ ಬಂದ್ರೆ ಸರ್ಕಾರದ ಮಟ್ಟದೊಳಗ ಇದು ಕುಡಿಯೋ ನೀರಿನ ಯೋಜನೆ ಆಗಲ್ಲ. ಶಾಸಕರ ಅವ್ರ ಸ್ವಂತ ಖರ್ಚಿನಿಂದ ಅಂತ ಮಾಡೋಕ್ಕಾಗಲ್ಲ. ಅವ್ರ ಸರ್ಕಾರದಿಂದ ಫಂಡ್ ಬಂತಂದ್ರಪ್ಪ ಅಂದ್ರೆ ಶಾಸಕರು ಇವತ್ತು ಅದಕ್ಕೆ ಸರ್ಕಾರ ಕೊಟ್ಟರು ಅದನ್ನ ತಗೊಂಡ್ಬಂದು ಮಾಡ್ಸಂತ ಅವ್ರಿಗೆ ಜವಾಬ್ದಾರಿ ಇರ್ತದ. ಅದಕ್ಕೆ ಕೂಡ ಶಾಸಕರು ಕೂಡ ಬರ್ಬೋದು. ನಾವು ನಮ್ಮ ಪಕ್ಷದಿಂದ ನಾವೆಲ್ಲ ಸಹಮತ ಐತೆ. ಅವ್ರ ದಲಿತ ಸಂಘರ್ಷ ಸಮಿತಿ ಇರಲಿ, ರಕ್ಷಣಾ ವೇದಿಕೆ ಇರಲಿ, ಯಾವುದೇ ಸಂಘ ಸಂಸ್ಥೆ ಇರಲಿ, ಅದಕ್ಕೆ ನಮ್ಮ ಸಪೋರ್ಟ್ ಸಂಪೂರ್ಣ ಐತೆ.
ಹಾಗಾಗಿ ಪತ್ರಿಕಾ ಮಾಧ್ಯಮ ಮಿತ್ರರೇ, ನಮ್ಮ ನೀರಿನ ಸಮಸ್ಯೆ ಬಗೆಹರಬೇಕಂದ್ರೆ ನಮ್ಮ ನೀರಿನ ಸ್ಟೋರೇಜ್ ಮಾಡುವಂತ ಅನೇಕ ಒಂದು ಟ್ಯಾಂಕರ್ಗಳು ನಿರ್ಮಾಣ ಆಗಬೇಕು. ಸುಮಾರು ಎರಡರಿಂದ ಮೂರು ಟ್ಯಾಂಕರ್ಗಳು ಮೊದಲಿಗೆ ನಿರ್ಮಾಣ ಆದ್ರೆ ನೀರು ಸ್ಟೋರೇಜ್ ಆತಂದ್ರೆ ಎರಡು ದಿನಕ್ಕೊಮ್ಮೆ ನೀರು ಬರುತ್ತೆ ಅಂತೇಳಿ ಮಾನ್ಯ ಶಾಸಕರು ಕೊಟ್ಟಂತ ಐಡಿಯಾ ಆಗಿದೆ. ಮಾನ್ಯ ಪೂಜಾರಿ ಸರ್, ನೀರು ಸ್ಟೋರೇಜ್ ಮಾಡ್ಕೊಂತ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ, ನೀರು ಹೆಂಗ್ ಬಿಡ್ತೀಯಪ್ಪ, ಸ್ಟೋರೇಜ್ ಮಾಡುವಂತ ಕೆಲಸ ಮಾಡೋಣ, ಆಮೇಲೆ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ನೀರು ಬರುತ್ತೆ ಅಂತೇಳಿ ಈ ಒಂದು ಉಪಾಯ ಕೊಟ್ಟಿರೋದು ಮಾನ್ಯ ಶಾಸಕರು. ಸ್ಟೋರೇಜ್ ಮಾಡೋ ಕೆಪಾಸಿಟಿ ನಮ್ಮಲ್ಲಿಲ್ಲ, ನಮ್ಮಿರೋದೇ ಎರಡು ಟ್ಯಾಂಕರ್ ಇದೆ.
ಇನ್ನು ಕೆ ಡಿ ಪಿಲಿ ಡಿಸ್ಕಸ್.
ಆಮೇಲೆ ಕೆ ಡಿ ಪಿ ಒಳಗಡೆ ಈ ರೀತಿ ನೀರಿನ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳು ಹೇಳಿದ್ರು, ಇಲ್ಲ ಸರ್ ಅದೇನೇ ಸಮಸ್ಯೆ ಇದ್ರು ನಾನು ಮೂರು ದಿನಕ್ಕೊಮ್ಮೆ ನೀರು ಬಿಡುವಂತ ವ್ಯವಸ್ಥೆ ನಾನು ಮಾಡ್ತೀನಿ ಅಂತೇಳಿ. ಆಮೇಲೆ ಎಂ ಎಲ್ ಸಿ ಶಾಮಗೌಡ ಬಯ್ಯಾಪುರವರು ಸಹ ಹೇಳಿದ್ದಾರೆ, ಮುದಗಲ್ನಲ್ಲಿ ನೀರಿನ ಸಮಸ್ಯೆ ಬಹಳ ಇದೆ ಅಪ್ಪ. ಆಮೇಲೆ ಯಾರೊಬ್ರು ನಮ್ಮ ಹತ್ರ ಬಂದು ಈ ರೀತಿ ಸಮಸ್ಯೆ ಇದೆ ಅಂತ ಒಬ್ಬ ಮೆಂಬರ್ ಹೇಳಿಲ್ಲ ಅಂತ ಒಂದು ಒಂದು ಮಾತು ಹೇಳಿದ್ರು. ಬಟ್ ಎಂ ಎಲ್ ಸಿ ಶಾಮಗೌಡ ಬಯ್ಯಾಪುರ ಸಹ ನೀರಿನ ಸಮಸ್ಯೆ ಇದೆ ಅಂತ ಬಹಳಷ್ಟು ಬೇಗ ಅದನ್ನು ಬಗೆಹರಿಸೋಣ, ಆ ಸಮಸ್ಯೆ ಏನಿದ್ರು ಪರಿಹಾರ ಮಾಡೋಣ ಅಂತೇಳಿ ಎಂ ಎಲ್ ಶಾಮಗೌಡ ಬಯ್ಯಾಪುರ ಸಹ ಹೇಳಿದ್ದಾರೆ. ಅದಕ್ಕೆ ಶಾಸಕರು ಸಹ ಹೇಳಿದ್ದಾರೆ. ಆ ಸ ಹೇಳೋ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳು ಮೂರು ದಿನಕ್ಕೊಮ್ಮೆ ನೀರು ಬಿಡುವಂತ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಹೇಳಿ. ಎಲ್ಲಿ ಒಂದು ಪೈಪ್ ಹೊಡೆದ್ರೆ ಮೂರು ದಿನ ತಗೊಂತಾರೆ, ಒಂದು ಪೈಪ್ ರಿಪೇರಿ ಮಾಡಕ್ಕೆ ಮೂರು ದಿನ ತಗೊಂತಾರೆ. ಹೀಗಾಗಿ ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ಹೇಳೋದು ಒಂದೇ, ಈ ನೀರು ಅಂತ ಅಂದ್ಮೇಲೆ ಎಲ್ಲರಿಗೂ ಬೇಕು. ಮುದಗಲ್ಲಲ್ಲಿ ಇಲ್ಲಿ ಯಾವುದೇ ರೀತಿ ರಾಜಕೀಯ ಇಲ್ಲ, ಯಾವ ರೀತಿ ಒಂದು ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದು ಒಂದಲ್ಲ. ಪ್ರಾಮಾಣಿಕವಾಗಿ ನಮ್ಮ ಶಾಸಕರು ಕೆಲಸ ಮಾಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನೂರಕ್ಕೆ ನೂರು ಸರ್ಕಾರದ ಸ್ಪಂದನೆ ಕೊಡುತ್ತೆ ಅನ್ನೋ ಒಂದು ಭರವಸೆ ನಮ್ಮಲ್ಲಿದೆ. ಈಗಾಗಲೇ ಮೇಲ್ಮಟ್ಟದಲ್ಲಿ ಶಾಸಕರು ಸಹ ಈಗಾಗಲೇ ಮತ್ತೆ ಪತ್ರಗಳನ್ನು ಬರೆದಿದ್ದಾರೆ.
ಜಲಮಂಡಳಿ ಇಲಾಖೆಗೆ ಸಹ ಪತ್ರಗಳು ಬರೆದಿದ್ದಾರೆ, ನೀರಾವರಿ ಇಲಾಖೆಗೂ ಬರೆದಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಸಹ ಪತ್ರ ಬರೆದಿದ್ದಾರೆ. ಈ ರೀತಿ ಸಮಸ್ಯೆ ಬೇಸಿಗೆ ಕಾಲದಲ್ಲಿ ಮತ್ತೊಂದಿಷ್ಟು ನೀರು ಸಮಸ್ಯೆ ಉದ್ಭವ ಆಗಿದೆ ಸರ್, ಹೀಗಾಗಿ ಆ ಸಮಸ್ಯೆಗೆ ಪರಿಹಾರ ನೀವು ಕೊಳ್ಳೇಬೇಕು. ಆದಷ್ಟು ಬೇಗ ನಮಗೆ ನೀರು ಟ್ಯಾಂಕರ್ನ ವ್ಯವಸ್ಥೆ ಮಾಡಿದ್ರೆ ಸ್ಟೋರೇಜ್ ಮಾಡ್ಕೊಳಕ್ಕೆ ಬರುವಂತ ಅಮೌಂಟು ಸಹ ನಮ್ಮ ಮುದಗಲ್ ಪುರಸಭೆಗೆ ನೀವು ಕೊಟ್ಟರೆ ಅಂದ್ರೆ ನಮಗೆ ನೀರಿನ ಸಮಸ್ಯೆ ಪೂರ ಪರಿಪೂ ಪರಿಪೂರ್ಣವಾಗಿ ಪರಿಹಾರ ಆಗುತ್ತೆ ಅಂತೇಳಿ ಈಗಾಗಲೇ ಮುಖ್ಯಮಂತ್ರಿ ಸಹ ಅವರು ಪತ್ರವನ್ನು ಬರೀತಾರೆ ನಮ್ಮ ಶಾಸಕರು.